ಇದು ಕಾಲ್ ನೋವು ಭಾಳ ಇದ್ದವು ರೀ ಸರ, ಬಾವು ಬಂದ್ಬಿಟ್ಟಿದ್ವು ರೀ.
ಹಾ ಮೇಡಮ್.
ಆಮೇಲೆ ಊದ್ಕೊಂಡ್ ಬಿಟ್ಟಿದ್ದು ರೀ, ದಪ್ಪ ದಪ್ಪ ಆಗ್ಬಿಟ್ಟಿದ್ದು ನೋವು ಜಾಸ್ತಿ ಬಂದು.
ಓಕೆ. ಹಾ ಮೇಡಮ್.
ಅವ್ರು ಏನ್ ಅನ್ನಕತ್ತಿದ್ರಿ, ನರ ಭಾಳ ಇದಾಗಿ ಒಳಗ ಕೀವಾಗಿ ಎಲ್ಲಿ ಇದಾಗ್ಯಾವ ಏನ ಚೂಜಿ ತಗೊಂಡ್ ಚುಚ್ಚಬೇಕು ಇಲ್ಲ ಬ್ಲೇಡ್ ತಗೊಂಡ್ ಕಟ್ಟರ ಮಾಡ್ಕೊಳ್ಳೇನಂತ ಅಷ್ಟು ಸ್ಟೇಜಿಗೆ ಬಂದ್ಬಿಟ್ಟಿದ್ರಿ ಅವ್ರು.
ಅಷ್ಟು pain ಇತ್ತು, ನೋವಿತ್ತು. ಹಾ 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 ಮೇಡಮ್.
ಅಷ್ಟು pain ಇದ್ದು ರೀ. ಆಮೇಲೆ ಇವು ಒಂದು ಇದು ರೀ, ಥಂಡರ್‌ಬ್ಲಾಸ್ಟ್ ಒಂದ್ರಿ,
ಹಾ ಮೇಡಮ್.
ಆಮೇಲೆ OrthoDoc ಒಂದ್, ಎರಡ ಕೊಟ್ಟಿವ್ರಿ ಸರ್ ಅವ್ರಿಗೆ.
ಅಷ್ಟು OrthoDoc ಎರಡು ಬಳಸ್ಯಾರ. ಹಾ ಮೇಡಮ್.
OrthoDoc ಎರಡು ಕೊಟ್ಟಿವ್ರಿ ಸರ್ ಅವ್ರಿಗೆ. ಅವ್ರು ಇಷ್ಟು ನಾ ದವಾಖಾನಿಗ್ ರೊಕ್ಕ ಸುರುವಿನಿ, ಇದಕ್ಕೆಲ್ಲಿ ಆರಾಮ್ ಆಕ್ಕೈತಿ ಅಂತ ಸ ಭರೋಸಾ ಮಾಡಿದ್ದಿಲ್ರಿ ಸರ್ ಅವ್ರು.
ಹಾ ಮೇಡಮ್.
ಇಲ್ಲ ಆರಾಮ್ ಆಗ್ತೈತಿ ತಗೋರ್ ನೀವು ಅಂತ ಹೇಳಿ ಅಂದಿದ್ಕ ನಾನು ಈಗ ಎರಡ ಸಾವಿರ ಕೊಡ್ತೀನಿ, ಐದೂವರೆ ಸಾವಿರ ರೂಪಾಯಿ ಆಗ್ತೈತಿ ಅದು, ನಾನು ಆಮೇಲೆ ಆರಾಮ್ ಆದ್ಮೇಲೆ ನಾನು ನಿಮ್ಗೆ ಅಮೌಂಟ್ ಕೊಡ್ತೀನಿ ಅಂತಂದ್ ಹೇಳಿ ತಗೊಂಡ್ರಿ ಅವ್ರು.
ಓಕೆ. ಹಾ ಮೇಡಮ್.
ಆಗ್ಲಿ ಆರಾಮ್ ಆದ್ಮೇಲೆ ಕೊಡುವಂತ್ರಿ ಅಂತ ಕೊಟ್ಟಿವ್ರಿ ಸರ್.
ಓಕೆ.
ಮೂರ ದಿವ್ಸಕ್ಕನ ಅವ್ರು ಕರೆದು ಮನಿಗ್ ಕರೆದು ಮೊದ್ಲ ಅಮೌಂಟ್ ಕೊಟ್ರಿ ಅವ್ರು.
ಹಾ ಮೇಡಮ್. <laughs> ಮೂರ ದಿನಕ್ಕ ಹಾ, ಫುಲ್ ರೊಕ್ಕ ಕೊಟ್ಟಿದ್ದಿಲ್ಲ ಮೊದಲು ಹಂಗಿದ್ರ.
ಜಗ್ಗ ಖುಷಿ ಆದ್ರಿ ಸರ್ ಅವ್ರು. ಫುಲ್ ರೊಕ್ಕ ಕೊಟ್ಟಿದ್ದಿಲ್ರಿ. ಆ ನಾವು ಎಲ್ಲಿ ಸಿಗ್ತೈತೋ ಇಲ್ಲ ಅಂತ ನಾವು ಡೌಟ್ ಪಟ್ಟಿದ್ವಿ ನಮ್ಮ ಅಮೌಂಟ್ ನಮ್ಗ್ ಸಿಗ್ತೈತೋ ಇಲ್ಲ ನಮ್ ಕೈಗೆ ಅಂತಂದ್.
ಹಾ ಹಾ ಹಾ
ಮೂರ ದಿವ್ಸಕ್ಕನ ಕರೆದು ರೊಕ್ಕ ಕೊಟ್ಟು ನೀ ಊಟ ಮಾಡ ಕುಂದರು, ಎಷ್ಟ್ ನನ್ಗ ಬಾಳ ಇದ ಆತ ನಿನ್ಲಿಂತ್ರ ನನ್ಗ ಆರಾಮ ಆತು.
ಹಾ ಮೇಡಮ್.
ನಾನು
ಆರಾಮಾಗಿದ್ದಕ್ಕೆ ರಿಸಲ್ಟ್ ಬಂದಿದ್ದ ಕಾಳಜಿ ಮಾಡಿದ್ರೆ.
ಬಾಳ ಕಾಳಜಿ ಮಾಡಿದ್ರಿ ಸರ್, ಅಷ್ಟ್ ಇದನ್ ಮಾಡಿದ್ರಿ. ಈಗ ನನಗ್ ಕುಂತ್ಕೊಂಡ್ ರೊಟ್ಟಿ ಮಾಡಕ್ ಹೊಕ್ಕಿದ್ದಿಲ್ಲ, ಈಗ ಕಾಲ್ ಮಡಚ್ಕೊಂಡ್ ಕುಂತ್ಕೊಂಡ್ ರೊಟ್ಟಿ ಮಾಡ್ತೀನಿ.
ಹಾ ಮೇಡಮ್.
ಊಟಕ್ ಕುಂತ್ಕೊಂಡ್ರು ಕಾಲ್ ಉದ್ದ ಮಾಡ್ಕೊಂಡ್ ಕುಂದಿರ್ತಿದ್ದೆ ನಾನು ಅಂತ ಹೇಳ್ತಿದ್ರಿ ಸರ್.
ನಿಮ್ಗೆ ನೈಟ್ ಕೊಡ್ತೀನಿ ತಗೊಳ್ಳಿ, ಮಾಡ್ತೀರಿ. ಗುಂಡು ಮಾಡಿ ಬೆಸ್ಟ್ ಎರಡು.
ಊಟ ಕಾಲ್ ಚಾಚ್ಕೊಂಡು ಊಟ ಮಾಡ್ತಿದ್ರ ಮೇಡಮ್?
ಕಾಲ್ ಚಾಚ್ಕೊಂಡ್ ಊಟ ಮಾಡ್ತಿದ್ರಿ ಅವ್ರ.
ರೊಟ್ಟಿ ಮಾಡೋದು ಕ ರೊಟ್ಟಿ ಮಾಡಕ್ ಆಗ್ತಿದ್ದಿಲ್ಲ ಕುಂತ್ಕೊಂಡು.
ಹ್ಞೂನ್ರಿ.
ಹಾ ಹಾ ಈಗೆಲ್ಲ ಆರಾಮಾಗಿ ಅನ್ಸೈತಿ ಮೂರ ದಿನದಾಗ.
ಹ್ಮ್ ಈಗ ಮೂರ್ ದಿನದಾಗ ಅಂದ್ರ ನನಗ ಕುಂದ್ರದು ಹೇಳೋದು ಎಲ್ಲಾ ಮಾಡಾಕತ್ತೀನಿ ನಾನು. ಯಾರ್ ಮುಂದ್ ಹೇಳಂದ್ರು ಹೇಳ್ತೀನಿ ನಾನು, ಎಲ್ಲಿ ಬಂದ್ ಹೇಳಂದ್ರು ಹೇಳ್ತೀನಿ ನಾನು ಅಂತಾರ್ರಿ. ಅಷ್ಟ್ ಚಲೋ.
ಏನಿಲ್ಲ ಮೇಡಮ್, ಅವ್ರು ಹೇಳೋಕಿನ ಈಗ ಏನ್ ಅವ್ರಿಗೆ ಏನ್ ಆರಾಮಾತಲ್ಲ ಅದು ಬಹಳ ಖುಷಿ. ಆಕ್ಚುಲಿ ಮೇನ್ ಆಯುರ್ವೇದದಾಗ ಆ ಪವರ್ ಅನ್ಬೋದು ಮೇಡಮ್.
ಹೌದ್ ಹಾ sir.
Actually A W P ಪ್ರತಿಯೊಂದು ಪ್ರಾಡಕ್ಟ್, ಎಲ್ಲಾ ರೀತಿ ಪ್ರಾಡಕ್ಟು ರಿಸಲ್ಟ್ ಅದಾವು ಡೆಫಿನೆಟ್ಲಿ ಮೇಡಮ್. ಈಗ ಒಂದ್ಸಲ ಅವ್ರನ್ನ ಇಲ್ಲಿ ಮೀಟಿಂಗ್ ಮಾಡ್ತೇವಲ್ಲ, ಕರ್ಸೋಣ ಅಂತ. ಹಾ ಮೇಡಮ್.
ಓ ಓಕೆ ರೀ ಸರ್, ಬರ್ತಾರ್ರಿ ಅವ್ರು, ಬರ್ತೀನಿ ಅಂದಾರ್ರಿ.
ಅಸ್ ಒಂದ್ಸಲ ಕರ್ಸೋಣ ಮೇಡಮ್ ಡೆಫಿನೆಟ್ಲಿ.
ಆಯ್ತು, ಓಕೆ ರೀ, ಓಕೆ ರೀ ಸರ್, ಕರೆಸ್ತೀವಿ ರೀ sir.
ಹಾ ಹಾ ಮೇಡಮ್. Okay madam, thank you.
Okay, thank you sir.
ಮಾಡಿದೆ.